Hi friends, ಎಲ್ರಿಗೂ ನಮಸ್ಕಾರ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ. ತುಂಬ ಚೆನ್ನಾಗಿದೆ. ಕಲರ್ ಆಗಲಿ, ಬಾರ್ಡರ್ ಆಗಲಿ, ಈ ಪಲ್ಲು ಮತ್ತು ಸೀರೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಆದರೆ ಈ ಸೀರೆ 30 ವರ್ಷದಷ್ಟು ಹಳೇದಾಗಿರೋದ್ರಿಂದ ಅಲ್ಲಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಸೀರೆ ಹಾಳಾಗಿದೆ. ಇದನ್ನು ಉಟ್ಕೊಳಕ್ಕೆ ಬರೋದಿಲ್ಲ. ಹಾಗಂತ ಇದನ್ನು ಸೈಡಿಗೆ ಇಡೋಕ್ಕೂ ಮನಸ್ಸು ಬರ್ತಾ ಇಲ್ಲ. ಇಷ್ಟು ಚೆನ್ನಾಗಿರೋ ಸೀರೆನ ಏನಾದರೂ ರೀಯೂಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡಿ ಒಂದು ಲೆಹಂಗಾ ಮತ್ತು ಒಂದು ಕ್ರಾಪ್ ಟಾಪ್ನ ಡಿಸೈನ್ ಮಾಡಿದ್ದೀನಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಈ ಡಿಸೈನ್ ನಿಮ್ಗೆ ಇಷ್ಟ ಆದರೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಈ ಚಾನೆಲ್ನ ಹಾಗೆ ಸಪೋರ್ಟ್ ಮಾಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪ್ರಿಲ್ಸ್ ಇಟ್ಕೊಂಬಿಟ್ಟು ಲೆಹೆಂಗಾನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕಂದರೆ ಎಲ್ಲರ ಮನೇಲೂ ಅಮ್ಮನ ಸ್ಯಾರಿನೋ ಅಜ್ಜಿನ ಸ್ಯಾರಿನೋ ಇದ್ದೇ ಇರುತ್ತೆ. ಅವನ್ನ ಸುಮ್ಮನೆ ಮೂಲೆಯಲ್ಲಿ ಇಡೋದ್ರಿಂದ ಏನೂ ಉಪಯೋಗ ಇಲ್ಲ. ಈ ರೀತಿ ಡಿಸೈನ್ ಮಾಡ್ಕೊಂಬಿಟ್ಟು ನಮ್ಮ ಮಕ್ಳಿಗೆ ಹಾಕಿದ್ರೆ ಆ ಖುಷಿನೇ ಬೇರೆ ಅಲ್ವಾ. ನಿಮ್ಮನೇಲೂ ಇದೇ ಥರದ ಫ್ಯಾಬ್ರಿಕ್ಸ್ ಇದ್ದರೆ ಕಮೆಂಟ್ ಮಾಡಿ, ನೀವೇನು ಮಾಡಿದ್ರಿ, ನೀವು ಹೇಗೆ ರೀಯೂಸ್ ಮಾಡಿದ್ರಿ ಅಂತ ನನಗೂ ತಿಳಿಸಿ, ಓಕೆನಾ? ಇಲ್ಲಿ ಚಿಕ್ಕ ಬಾರ್ಡರ್ ಇರೋದ್ರಿಂದ ನಾನು ಡಬಲ್ ಬಾರ್ಡರ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು, ಅದಕ್ಕೆ ನಾನು ಡಬಲ್ ಬಾರ್ಡರ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಫುಲ್ ಬಾರ್ಡರ್ನ ನೀಟಾಗಿ ಈ ರೀತಿಯಾಗಿ ಅಟ್ಯಾಚ್ ಮಾಡ್ಕೊಂಡ ನಂತರ ಈ ಲೆಹಂಗಾಗೆ ಲಟ್ಕನ್ ಸ್ಟಿಚ್ ಮಾಡ್ಕೊಂಬಿಟ್ಟು ಫೈನಲಾಗಿ ಎಲಾಸ್ಟಿಕ್ ಹಾಕಿ ಸ್ಟಿಚ್ ಮಾಡಿದ್ರೆ ಈ ರೀತಿ ಆಗಿದೆ. ಹಾಗೆಯೇ ಇದಕ್ಕೊಂದು ಪಲ್ಲುಯಿಂದ ಕ್ರಾಪ್ ಟಾಪ್ನ ರೆಡಿ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ನಿಮಗೆ ಫುಲ್ ಸ್ಟಿಚಿಂಗ್ ವಿಡಿಯೋ, ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ, ನಾನು ಅಪ್ಲೋಡ್ ಮಾಡ್ತೀನಿ. ಇದನ್ನು ನಾನು ಈ ಡ್ರೆಸ್ನ ಸ್ಲೀವ್ಲೆಸ್ ಸ್ಟಿಚ್ ಮಾಡ್ತಾ ಇದ್ದೀನಿ. ಆದ್ದರಿಂದ ಯಾವ ತ್ರಾಸು ಇಲ್ದಿದ್ದಂಗೆ ಮತ್ತು ಪೈಪಿಂಗು ಅದು ಇದು ಯಾವ ಟೆನ್ಷನ್ ಇಲ್ದಿದ್ದಂಗೆ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ನಾನು ಎಲ್ಲ ಕಡೆಯೂ ಲೈನಿಂಗ್ನ ರಿವರ್ಸ್ ಮಾಡ್ಕೊಂಡೆ. ಹಾಗೆಯೇ ಇದಕ್ಕೆ ಸಿಂಪಲಾಗಿ ಈ ರೀತಿ ಬಾರ್ಡರಿಂದ ಡಿಸೈನ್ ಮಾಡ್ತಾಯಿದ್ದೀನಿ. ಈ ಕ್ರಾಪ್ ಟಾಪ್ಗೆ ಇದೊಂದು ಹೆವಿ ಬ್ಯೂಟಿಫುಲ್ ಲುಕ್ಕು ಕೊಡುತ್ತೆ. ಕಂಪ್ಲೀಟ್ ಆದಮೇಲೆ ನೋಡಿ, ಈ ರೀತಿಯಾಗಿ ನಾನು 2 ಲೇಯರ್ಸ್ 3 ಲೇಯರ್ಸ್ ಬಾರ್ಡರಿಂದ ಡಿಸೈನ್ ಮಾಡ್ತಾಯಿದ್ದೀನಿ.
ಡಿಸೈನ್ ಎಲ್ಲ ಕಂಪ್ಲೀಟ್ ಮಾಡಿದ್ಮೇಲೆ ಬ್ಯಾಕ್ ಪಾರ್ಟ್ನ ಸ್ಟಿಚ್ ಮಾಡ್ಕೊಂಬಿಟ್ಟು ಇದಕ್ಕೆ ಒಂದು ಬಟನ್ನ ಸ್ಟಿಚ್ ಮಾಡ್ತೀನಿ. ಫೈನಲಾಗಿ ಕ್ರಾಪ್ ಟಾಪ್ ಮತ್ತು ಲೆಹೆಂಗಾ ರೆಡಿ ಆಯಿತು. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸ್ತೀರಾ ಅಲ್ವಾ? ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thanks for supporting and watching. ಬೇರೆಯವ್ರಿಗೂ ಶೇರ್ ಮಾಡಿ, ನಿಮ್ಮ ಐಡಿಯಾಸ್ನ ನನ್ನ ಜೊತೆ ಶೇರ್ ಮಾಡಿ. Thank you.